ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ ಮ್ಯಾಚು ತುಂಬಾನೇ ಸೂಪರ್ ಆಗಿತ್ತು ಸ್ನೇಹಿತರೆ. ಯಾವ ರೀತಿ ಇತ್ತು ಅಂತಂದ್ರೆ ಎರಡೂ ಕಡೆಯಿಂದ ಸಿಡಿಲಬ್ಬರವೇ, ಆದರೂ ಕೂಡ ಕೊನೆಯಲ್ಲಿ ಮಂಕಾದ ಡಿ ಸಿ ಈ ಥರ ಇತ್ತು. ನಿಜಕ್ಕೂ ಕೂಡ ಇನ್ನೂರ ಐದು ರನ್ಗಳ ಟಾರ್ಗೆಟನ್ನು ಬೆನ್ನತ್ತಿದ್ದಂಥ ಡಿ ಸಿ ಕೊನೆ ಮೂಮೆಂಟಲ್ಲಿ ಎಡವಿ ಬಿತ್ತು. ಕೊನೆ ಮೂಮೆಂಟಲ್ಲಿ ಅಶುತೋಷ್ ಶರ್ಮಾ ಸ್ವಲ್ಪ ಜಡ್ಜ್ ಮಾಡಬೇಕಿತ್ತು, ತುಂಬಾ ಅರ್ಜೆನ್ಸಿ ತೋರಿಸಿದ್ರು. ತುಂಬಾ ಅರ್ಜೆನ್ಸಿ ತೋರಿಸ್ಲಿಕ್ಕೆ ಹೋಗ್ಬಿಟ್ಟು ರನ್ಔಟ್ಗಳಾಯ್ತು. ಅದೇ ಏನಾಯ್ತು, ಮುಂಬೈ ಕಡೆ ತಿರುಗಿಕೊಳ್ತು ಮ್ಯಾಚು. ನಾನು ಎಕ್ಸಾಕ್ಟ್ಲಿ ಗೆಸ್ ಮಾಡಿದ್ದೆ ಮುಂಬೈ ಗೆಲ್ಬೋದು ಇವತ್ತು ಅಂತ, ಅದೇ ತರ ಆಯ್ತು ಸ್ನೇಹಿತರೆ. ಬನ್ನಿ ಪಂದ್ಯದ ಸಾರಾಂಶ ನೋಡ್ತಾ ಹೋಗೋಣ ಸ್ನೇಹಿತರೆ. ಎಲ್ಲರಿಗೂ ಮಗದೊಮ್ಮೆ ಸುಸ್ವಾಗತ ನನ್ನ ಚಾನಲ್ಗೆ. ಸ್ನೇಹಿತರೆ, ಮೊದಲು ಟಾಸ್ ಗೆದ್ದಂತಹ ಡಿ ಸಿ ಬೌಲಿಂಗ್ ಅನ್ನ ಆಯ್ಕೆ ಮಾಡ್ಕೊಳ್ಳುತ್ತೆ. ಇದು ನಿಜಕ್ಕೂ ಕೂಡ ಒಳ್ಳೆ ಮೂವೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದು ಡಿ ಸಿಯ ಅಂಗಳದಲ್ಲಿ ನಡೀತಿರ್ತಕ್ಕಂತಹ ಮ್ಯಾಚು. ಆಗ್ಲಿ ಸ್ನೇಹಿತರೆ, ಮೊದಲು ಬ್ಯಾಟಿಂಗ್ಗೆ ಬಂದಂತಹ ಎಂ ಐ ತಂಡ, ಮುಂಬೈ ಇಂಡಿಯನ್ಸ್ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ಗಳನ್ನ ಕಳ್ಕೊಂಡು ಇನ್ನೂರ ಐದು ರನ್ಗಳನ್ನ ಹೊಡೆಯುತ್ತೆ. ಇದನ್ನ ಗುರಿ ಬೆನ್ನತ್ತಲು ಬಂದಂತಹ ಡಿ ಸಿ ಈ ಇಪ್ಪತ್ತು ಓವರ್ಗಳಲ್ಲ ಹತ್ತೊಂಬತ್ತು ಓವರ್ಗಳಿಗೆ ಎಲ್ಲ ವಿಕೆಟ್ಗಳನ್ನ ಕಳ್ಕೊಂಡು ನೂರ ತೊಂಬತ್ಮೂರಷ್ಟೇ ಹೊಡೀಲಿಕ್ಕೆ ಶಕ್ತ ಆಗಿದ್ದು. ಸ್ನೇಹಿತರೆ ನೋಡಿ, ಇಲ್ಲಿ ನೀನು ಹೋಗ್ತಾ ಇರುವಂತಹ ದಾರಿ ನಿನ್ನ ಗುರಿ ಮುಟ್ಟುವವರೆಗೆ ಅದೇ ಫ್ಲೋ ಅಲ್ಲೇ ಇರಬೇಕೇ ಹೊರತು ಎಲ್ಲಾದರೂ ಒಂದು ಕಡೆ ಹೆಚ್ಚು ಕಡಿಮೆ ಆದರೆ ಅದರ ದಿಕ್ಕೇ ಬದಲಾಗಿಬಿಡುತ್ತೆ ಅನ್ನೋದಕ್ಕೆ ಡಿ ಸಿಯ ಇವತ್ತಿನ ಸೋಲೆ ಒಂದು ಉತ್ತಮ ಉದಾಹರಣೆ ಸ್ನೇಹಿತರೆ. ಯಾಕೆ ಅಂತ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ, ಏನಾಯ್ತು ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗ್ ಇಂದ ಸಾರಾಂಶವನ್ನ ಹೇಳ್ಬಿಡ್ತೀನಿ. ಮೊದಲಿಗೆ ರೋಹಿತ್ ಮತ್ತೆ ರಿಕೆಲ್ಟನ್ ಅವರು ಬರ್ತಾರೆ, ತುಂಬಾ ಚೆನ್ನಾಗಿ ಆಡ್ತಾರೆ ಸ್ನೇಹಿತರೆ. ಆದ್ರೆ ರೋಹಿತ್ ಶರ್ಮಾ ಕೂಡ ಒಂದು ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ರು, ಫೋರ್ ಸಿಕ್ಸ್ಗಳೆಲ್ಲ ಹೊಡಿತಾ ಇದ್ರು. ಸಿಕ್ಸ್ ಹೊಡೆದಿಲ್ಲ ಅನ್ಕೊಂತೀನಿ, ಬರೀ ಫೋರೇ ಹೊಡೆದಿರೋದು ಅವರು. ಹನ್ನೆರಡು ಬಾಲ್ಗೆ ಹದಿನೆಂಟು ರನ್ನನ್ನು ಹೊಡಿತಾರೆ ರೋಹಿತ್ ಶರ್ಮಾ. ಮತ್ತೆ ರಿಕೆಲ್ಟನ್ ಅವರು ಇಪ್ಪತ್ತೈದು ಬಾಲ್ಗೆ ನಲವತ್ತೊಂದನ್ನ ಹೊಡೆದು ಔಟ್ ಆಗ್ತಾರೆ. ಸೂರ್ಯಕುಮಾರ್ ಯಾದವ್ ಇಪ್ಪತ್ತೆಂಟು ಬಾಲ್ಗೆ ನಲವತ್ತು ರನ್ನನ್ನ ಹೊಡೆದು ಔಟ್ ಆಗ್ತಾರೆ. ಹಾರ್ದಿಕ್ ಪಾಂಡ್ಯ ಇವರೇ ಕಣ್ರಿ ತುಂಬಾ ಲಾಸ್ ಮಾಡಿದ್ದು ಮುಂಬೈ ಇಂಡಿಯನ್ಸ್ಗೆ ಅಂದ್ರೆ ನಾಲ್ಕು ಬಾಲ್ಗೆ ಎರಡು ರನ್ನನ್ನ ಹೊಡಿತಾರೆ. ಮಿಸ್ ಟೈಮ್ ಆಗಿ ಕ್ಯಾಚ್ ಹೋಗಿಬಿಡುತ್ತೆ ಹಾರ್ದಿಕ್ ಪಾಂಡ್ಯ ಅವರು ಹೊಡೆದಂತಹ ಒಂದು ಹೊಡೆತ. ಅದೇನೇ ಇರಲಿ, ಹಾರ್ದಿಕ್ ಪಾಂಡ್ಯ ಆಡೋದನ್ನ ನಾನು ಕೂಡ ನೋಡ್ಲಿಕ್ಕೆ ಕಾಯ್ತಾ ಕೂತಿದ್ದೆ. ಯಾಕಪ್ಪ ಅಂದ್ರೆ previous match R C B ವಿರುದ್ಧ ಯಾವ ರೀತಿಯಾಗಿ ಮ್ಯಾಚನ್ನೇ ಟರ್ನ್ ಮಾಡಾಕ್ಬಿಟ್ಟಿದ್ರಲ್ಲ, ಆ ರೀತಿಯಾದಂತಹ ಟರ್ನ್ ಮಾಡ್ತಕ್ಕಂತಹ ಒಂದು ಕೆಪಾಸಿಟಿಯನ್ನು ಇವತ್ತು ತೋರಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಆಗ್ಲಿಲ್ಲ ಅವ್ರ ಕೈಲಿ. ಸ್ನೇಹಿತರೆ, ತಿಲಕ್ ವರ್ಮಾ ಮೂವತ್ತ್ ಮೂರು ಬಾಲ್ಗೆ ಐವತ್ತೊಂಬತ್ತು. ನೋಡಿ ಏನು ಸ್ಟ್ರೈಕ್ ರೇಟು, ಸುಮಾರು ನೂರ ಎಂಬತ್ತು ನೂರ ತೊಂಬತ್ತರ ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಬೀಸಿದ್ದಾರೆ. ಇಂತಹ ವ್ಯಕ್ತಿನ ತಾವು ರಿಟೈರ್ಡ್ ಔಟ್ ಮಾಡಿದ್ದು ಮುಂಬೈಯವರು. ಆ ಇಂತಹ ವ್ಯಕ್ತಿನೇನ್ರಿ? ಅಬ್ಬಬ್ಬಬ್ಬಬ್ಬ, ಇಂತಹ ವ್ಯಕ್ತಿ ರಿಟೈರ್ಡ್ ಔಟ್ ಮಾಡಿಬಿಟ್ರಲ್ಲ ರೀ ತಿಲಕ್ ವರ್ಮನ್ನ. ಮತ್ತೆ ನಮನ್ ಧೀರ್, ಧೀರ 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 ಈ ಸುಲ್ತಾನ ಅಂತಾರಲ್ಲ ಹಂಗೆ ಹದಿನೇಳು ಬಾಲ್ಗೆ ಮೂವತ್ತೆಂಟು ರನ್ನನ್ನು ಹೊಡೆದಿದ್ದಾರೆ. ಲೆಕ್ಕ ಹಾಕಿ, ಹದಿನೇಳು ಬಾಲ್ಗಳಲ್ಲಿ ಮೂವತ್ತೆಂಟು ರನ್, ವಾವ್ ಸೂಪರ್. Will Jacks ಅವ್ರಿಗೆ ಜಾಸ್ತಿ ಬ್ಯಾಟಿಂಗ್ ಸಿಕ್ಕಿಲ್ಲ, ಒಂದು ಬಾಲ್ಗೆ ಒಂದು ರನ್ ಹೊಡೆದಿದ್ದಾರೆ. ನಮ್ಮ ex R C B players ಇವರಿಂದ ಅಂಥ ಪ್ರದರ್ಶನ ಇನ್ನೂ ಬಂದಿಲ್ಲ, ಅಂತ ಅವಕಾಶಗಳು ಸಿಕ್ಕಿಲ್ಲ, ಸಿಗಬೇಕು. Ex R C B player ಕೂಡ ಮಿಂಚಬೇಕು. ಇದನ್ನ ಗುರಿ ಬೆನ್ನತ್ತಲು ಬಂದಂತಹ ಡಿ ಸಿಗೆ ಮೊದಲೇ ಮೊದಲನೇ ಬಾಲೇ ಶಾಕಿಂಗು. J F M Jake Fraser McGurk ಅವರು ಮೊದಲನೇ ಬಾಲಲ್ಲೇ ಮೊದಲನೇ ವಿಕೆಟ್ ಬೀಳ್ಬಿಡುತ್ತೆ, ಸೊನ್ನೆಗೆ ಒಂದು ವಿಕೆಟ್. ವಾ, ಏನಪ್ಪ ಸ್ಟಾರ್ಟಿಂಗು ಎಮ್ ಐದು ಅಂತ ನೋಡ್ತಿರುವಾಗಲೇ ಬಂದರು ನಮ್ಮ ಕನ್ನಡಿಗ ಕರುಣ್ ನಾಯರ್ ಅಭಿಷೇಕ್ ಪೋರೆಲ್ ಅವರ ಜೊತೆಗೂಡಿ ಬಡ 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 ಹೊಡಿತಾರೆ ರೀ. ಹೆಂಗ್ ಹೊಡಿತಾರೆ! ನಾನು ನಿಜಕ್ಕೂ ಕೂಡ ಕರುಣ್ ಕರುಣ್ ನಾಯರ್ ಆಡ್ತಾರೆ ಅನ್ಕೊಂಡಿದ್ದೆ, ಇಷ್ಟು ಚೆನ್ನಾಗಿ ಆಡ್ತಾರೆ ಅಂತ ನಂಗೆ ಗೊತ್ತಿರಲ್ಲ ರೀ. ನಮ್ಮ ಕನ್ನಡಿಗನ ಅಬ್ಬರಕ್ಕೆ ಮುಂಬೈ ಇಂಡಿಯನ್ಸ್ನ ಬೌಲರ್ಗಳು ತತ್ತರ ಆಗೋಗಿಬಿಟ್ರು, ತತ್ತರ ನಿಜಕ್ಕೂ ಕೂಡ. ಈ ರೇಂಜಿಗೆ ಬ್ಯಾಟಿಂಗ್ ಬೀಸೋದ ಅಪ್ಪ ಅಪ್ಪ. ಕರುಣ್ ಅಭಿಷೇಕ್ ಪೋರೆಲ್ ಅವರು ಕೂಡ ಔಟ್ ಆಗ್ತಾರೆ. ಇಪ್ಪತ್ತೈದು ಬಾಲ್ಗೆ ಮೂವತ್ತ್ಮೂರು ಹೊಡಿತಾರೆ. ಅವರು ಕೂಡ ಒಳ್ಳೆ ಸಿಕ್ಸು ಫೋರ್ಗಳನ್ನ ಹೊಡಿತಾ ಇದ್ರು. ಅವರು ಔಟ್ ಆಗಬಾರ್ದಿತ್ತು ಅನ್ಕೊಂತೀನಿ. ಇಲ್ಲೇ ಮ್ಯಾಚ್ ಟರ್ನಿಂಗ್ ಆಗಿದ್ದು. ತುಂಬಾ ಚೆನ್ನಾಗಿ ಆಡ್ತಾ ಇರ್ತಾರೆ. ಸುಮಾರು ನೂರ ಇಪ್ಪತ್ತು ರನ್ ಕೇವಲ ಹತ್ತು ಓವರ್ಗಳಲ್ಲಿ ಬಂದಿರುತ್ತೆ. ನೂರ ಇಪ್ಪತ್ತು ರನ್ ಕೇವಲ ಹತ್ತು ಓವರ್ಗಳಲ್ಲಿ, ಅದು ಕೂಡ ಕರುಣ್ ನಾಯರ್ ಮತ್ತೆ ಅಭಿಷೇಕ್ ಪೋರೆಲ್ ಅವರ ಇಬ್ಬರ ಪಾರ್ಟ್ನರ್ಶಿಪ್ ಇಂದ. ಅಭಿಷೇಕ್ ಪೋರೆಲ್ ಔಟ್ ಆದ್ರು, ಕ್ಯಾಚ್ ಕೊಟ್ರು, ಹೊಡೆಯಕ್ ಹೋಗಿ ಔಟ್ ಆದ್ರು ಬಿಡ್ರಿ. ಮೋಸ್ಟ್ಲಿ ನಮ್ಗನ್ಸುತ್ತೆ ಈಗ ಒಳ್ಳೆ ಚೆನ್ನಾಗಿ ರನ್ ಬರ್ಬೇಕಾರೆ ಸ್ವಲ್ಪ ತೀರಾ ಮಿಸ್ ಟೈಮ್ ಎಲ್ಲ ಮಾಡಬಾರ್ದು, ನಿಧಾನಕ್ಕೆ ಆಡೋಣ ಅಂತ ಅನ್ನಿಸ್ಬೇಕು ಅವರಿಗೆ. ಲಾಸ್ಟ್ ಟೈಮು ಕೆ ಎಲ್ ರಾಹುಲ್ ಆಡಿದ್ರಲ್ಲ ಆರ್ ಸಿ ಬಿ ಮೇಲೆ, is a very very super duper innings ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಟಾರ್ಗೆಟ್ ದೊಡ್ಡದಿಲ್ಲ, ಟಾರ್ಗೆಟ್ ಚಿಕ್ಕದಿದೆ, ರಿಸ್ಕ್ ತಗೊಳಕೋಗಿ ಔಟ್ ಆಗೋದು ಯಾಕೆ ಅನ್ನೋ ಉದ್ದೇಶದಿಂದ ನಿಧಾನಕ್ಕೆ ಆಡ್ತಾ ಇದ್ರು. ಆದರೆ ಅಭಿಷೇಕ್ ಪೋರೆಲ್ ಇನ್ನೂ ಸ್ವಲ್ಪ ನೋಡ್ಬೇಕಿತ್ತ, ತುಂಬ ಕೆಟ್ಟ ಹೊಡೆತಗಳಿಗೂ ಕೂಡ ಕೈ ಹಾಕಿದ್ರು, ಔಟ್ ಆದರು. ಇದಾದ್ಮೇಲೆ ಕರುಣ್ ನಾಯರ್ ಅವರು ಕೂಡ ಔಟ್ ಆಗ್ತಾರೆ. ನಲವತ್ತು ಬಾಲ್ಗೆ ಎಂಬತ್ತೊಂಬತ್ತು ಹೊಡಿತಾರೆ. ನಿಜಕ್ಕೂ ಕೂಡ ಕರುಣ್ ನಾಯರ್ ಅವ್ರನ್ನ ಔಟ್ ಮಾಡಲಿಕ್ಕೆ ಎಕ್ಸ್ಟ್ರಾರ್ಡಿನರಿ ಬೌಲರೇ ಬರಬೇಕಾಯ್ತು ನೋಡಿ. ಅದು ಯಾರು? ಸ್ಯಾಂಟ್ನರ್, ಮಿಚೆಲ್ ಸ್ಯಾಂಟ್ನರ್ ಅವರು ವರ್ಲ್ಡ್ ಕ್ಲಾಸ್ ಬೌಲರ್ ಅವರು. ಅವರು ಬಂದು ಗೂಗ್ಲಿ ಹಾಕಿ ಔಟ್ ಔಟ್ ಮಾಡಿರು. ನಿಜಕ್ಕೂ ಕೂಡ ಔಟ್ ಆದಾಗ ನನಗೂ ಕೂಡ ಬೇಜಾರಾಯಿತು, ಕರುಣ್ ನಾಯರ್ ಅವ್ರಿಗೂ ಕೂಡ ಬೇಜಾರಾಯಿತು. ಮೋಸ್ಟ್ಲಿ ಇದೊಂದು ಔಟೇನೆ ಡಿ ಸಿ ಅವ್ರಿಗೆ ಮುಳ್ಳಾಯಿತು, ಮತ್ತೆ ಮುಂಬೈ ಕಡೆ ಮ್ಯಾಚ್ ವಾಲಿ ಬಿಡ್ತು ಅಂದ್ರೂ ಕೂಡ ತಪ್ಪಿಲ್ಲ ಸ್ನೇಹಿತರೆ. ಕರುಣ್ ನಾಯರ್ ಅವರು ಕೂಡ ಔಟ್ ಆದ್ರು. ಆಮೇಲೆ ಬಂದಿದ್ದು K L Rahul. K L Rahul ಮತ್ತೆ ಅಕ್ಷರ್ ಪಟೇಲ್ ಇಬ್ರು ಕೂಡ ಜೊತೆಯಾಗಿ ಆಡ್ತಾ ಇದ್ರು. ಅವಾಗ ಅಕ್ಷರ್ ಪಟೇಲ್ ಕೂಡ ಔಟ್ ಆಗಿಬಿಟ್ರು. ಅಕ್ಷರ್ ಪಟೇಲ್ ಔಟ್ ಆಗಿದ್ದು ನಿಜಕ್ಕೂ ಕೂಡ ಮಿಸ್ ಟೈಮು ಅನ್ನೋಕ್ಕೂ ಆಗಲ್ಲ, ಅನ್ಲಕ್ಕಿ ಅಂತ ಹೇಳ್ಬೋದು. ಬೂಮ್ರಾ ಅವರ ಬೌಲಿಂಗಿಗೆ ಅದು ನಿಜಕ್ಕೂ ಕೂಡ ಮಿಸ್ ಟೈಮ್. ಒಂದ್ಸಲಿ ಹೈಲೈಟ್ಸ್ ಅಲ್ಲಿ ನೋಡಿ ಗೊತ್ತಾಗುತ್ತೆ ನಿಮ್ಗೆ ಯಾವ ಥರ ಔಟ್ ಆದ್ರು ಅಂತ. ಆಮೇಲೆ ಕೆ ಎಲ್ ರಾಹುಲ್ ಅವರು ನಿಜಕ್ಕೂ ಕೂಡ ಇದು ಅವ್ರದ್ದೇ ತಪ್ಪು ಬಿಡಿ, ಅದೇನು ಹಂಗ ಹೊಡಿಯಕ್ಕೆ ಹೋಗೋದು, ಸಿಕ್ಸ್ ಸ್ವಲ್ಪ ನಿಧಾನಕ್ಕೆ ಆಡಬೇಕಿತ್ತು. ಆಮೇಲೆ ನಾನು ಅಕ್ಷರ್ ಪಟೇಲ್ ಅವರು ಬೂಮ್ರಾ ಅವರು ಯಾಕೆ ಕಮ್ಬ್ಯಾಕ್ ಮಾಡಿಬಿಟ್ರು ಅಂದರೆ, ನಮ್ಮ ಕರುಣ್ ನಾಯರ್ ಇದ್ರಲ್ಲ, ಎಂತೆಂಥ ಬೌಲರ್ಗೆ ಹೊಡೆದಿರೋದವರು. ಬೂಮ್ರಾಗೆಲ್ಲ ಸಿಕ್ಸು ಫೋರುಗಳು ಸಿಕ್ಸು ಫೋರುಗಳು ಬೂಮ್ರಾಗ್ ಆ ರೀತಿ ತದ್ಕಿದ್ ನಾನು ನೋಡೇ ಇಲ್ಲ ಅಂತಹ ವರ್ಲ್ಡ್ ಕ್ಲಾಸ್ ಬೌಲರ್ಗೆ ಆ ರೀತಿಯಾದಂಥ ಶಾಟ್ಗಳು ಕರುಣ್ ನಾಯರ್ ಅವ್ರಿಗೆ ಕರುಣ್ ನಾಯರ್ ಅವರು ಹೊಡೆದಿದ್ದು. ಮತ್ತೆ ಸ್ಟಬ್ಸು ಸ್ವಾಮಿ, ತಾವು ಏನು ಆಡ್ತೀರಿ ಸ್ವಾಮಿ, ಅಂತ ಒಳ್ಳೆ ಪ್ರದರ್ಶನ ಬಂದಿಲ್ಲ ಸ್ಟಬ್ಸಿಂದ. ನಾಲ್ಕು ಬಾಲ್ಗೆ ಒಂದು ರನ್ನು. ಇದಾದ್ಮೇಲೆ ಹಂಗೆ ರೀ ಕಂಟಿನ್ಯೂ ಅವ್ರದ್ದು ವಿಕೆಟ್ ಹೋಗ್ತಲೇ ಬಂತು, ಆಲ್ ಔಟ್ ಆಗಿದ್ದಾರೆ. ಅಶುತೋಷ್ ಶರ್ಮಾ ಬಂದರು, ಅವರು ನಿಜಕ್ಕೂ ಕೂಡ ಚೆನ್ನಾಗಿ ಆಡ್ತಿದ್ರು ಕಣ್ರಿ. ಅಶುತೋಷ್ ಶರ್ಮಾ ಗೆಲ್ಲಿಸ್ಕೊಟ್ಟು ಬಿಡ್ತಾರೆ ಅನ್ಕಂಡೆ. ಅಶುತೋಷ್ ಶರ್ಮಾ ಮತ್ತೆ ವಿಪ್ರಾಜ್ ನಿಗಮ್ ಆಡ್ತಾ ಇದ್ರು, ಅವ್ರು ಹಂಗೆ ಕಂಟಿನ್ಯೂ ಮಾಡಬೇಕಿತ್ತು. ಬ್ಯಾಡ್ ಟೈಮ್ಗೆ ಹೊಡೆದು ಬಿಟ್ಟು ನಿಜಕ್ಕೂ ನೋಡಿ, ಇದಾದ್ಮೇಲೆ ಬ್ಯಾಟ್ಸ್ಮನ್ಗಳಿಲ್ಲ ಬೌಲರ್ಗಳಿದ್ದಾರೆ ಅಂದಾಗ ತಾವುಗಳು ಸ್ವಲ್ಪ ಟೈಮ್ ತಗೊಂಡು ಆಡಬೇಕು. ಇಲ್ಲದ ರನ್ಗಳನ್ನ ಕದೀಲಿಕ್ಕೆ ಹೋಗೋದು ಹಿಂಗೆಲ್ಲ ಮಾಡಬಾರ್ದು. ಹಿಂಗೆಲ್ಲ ಮಾಡಿಬಿಟ್ಟು ಇದಾಗೋದು ಬೇಡ. ವಿಪ್ರಾಜ್ ನಿಗಮ್ ಅವ್ರನ್ನ ಔಟ್ ಮಾಡಿದ್ರು ಸ್ಯಾಂಟ್ನರ್ ಅವರು. ನಿಜಕ್ಕೂ ಕೂಡ ಸ್ಯಾಂಟ್ನರ್ ಯಾವ ಥರ ಅಂದರೆ ಪ್ಲಾನ್ ಮಾಡಿ ಔಟ್ ಮಾಡಿದ್ರು ಅವರು. ವಿಪ್ರಾಜ್ ನಿಗಮ್ ಅವರು ಸ್ಟೆಪ್ ಔಟ್ ಆಗಂಗೆ ಮಾಡಿ ಹಿಂದಗಡೆ ಕೀಪರಿಗೆ ಕೈ ಕೀಪರ್ ಕೈಗೆ ಬಾಲ್ ಹೋಗಿ ಅವರು ಸ್ಟಂಪನ್ನು ಹೊಡೆದಿದ್ದು. Yeah very good, very planned out ಅಂತ ಹೇಳ್ಬೋದು ಇದನ್ನ. ಮತ್ತೆ ಇದಾದ್ಮೇಲೆ ಅಶುತೋಷ್ ಶರ್ಮಾ ಸ್ಟಾರ್ಕ್ ಅವರು ಆಡ್ತಾ ಇದ್ರು. ಅಶುತೋಷ್ ಶರ್ಮಾ ಸ್ವಲ್ಪ ಒಳ್ಳೆ ಬ್ಯಾಟ್ಸ್ಮನ್ನೇ, ನಾ ಅದ್ರ ಬಗ್ಗೆ ಮಾತಾಡಲಿಲ್ಲ, ಒಳ್ಳೆ ರೆಸ್ಪೆಕ್ಟೇಬಲ್ ಬ್ಯಾಟ್ಸ್ಮನ್. ಬಟ್ ಎಲ್ಲೋ ಒಂದು ಕಡೆ ಸಣ್ಣ ಅರ್ಜೆನ್ಸಿ ತೋರಿಸ್ಬಿಟ್ರ. ಎರಡು ಫೋರ್ ಹೊಡೆದ್ರು, ಸಿಕ್ಸ್ಗಳು ಹೊಡೆದ್ರು, ನಿಧಾನಕ್ಕೆ ಆಡ್ಬೋದಿತ್ತು. ಆ ಹನ್ನೆರಡು ಬಾಲ್ಗೆ ಇಪ್ಪತ್ತ್ಮೂರು ಬೇಕಿತ್ತು. ಆ ಟೈಮಾಗೆಲ್ಲ ಫೋರು ಸಿಕ್ಸ್ಗಳೆಲ್ಲ ಬಂತು. ಆ ಈ ಥರ ಎಲ್ಲ ಇದ್ದಾಗ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋಗಿಬಿಟ್ಟವ್ರಿ. ಹಾಂ, ಏಳು ಬಾಲ್ಗೆ ಹನ್ನೆರಡು ಏನೋ ಬೇಕಿತ್ತು ಅಷ್ಟೇ. ಅಂಥ ಟೈಮ್ನಾಗೆ ಎರಡು ರನ್ ನೋಡ್ಲಿಕ್ಕೆ ಹೋಗಿಬಿಟ್ಟು ಔಟ್ ಆದರು. ಒಂದು ರನ್ ಓಡಿದ್ರು, ಎರಡನೇ ರನ್ ಬೇಕಿರಲಿಲ್ಲ. ಸ್ಟಾರ್ಕ್ನ ಅಲ್ಲೇ ಬಿಡಬೇಕಿತ್ತು. ಸ್ಟಾರ್ಕು ಕೂಡ ಸಣ್ಣ ಮಟ್ಟದ ಎಬಿಲಿಟಿ ಇದೆ, ಫೋರ್ ಹೊಡೆಯ ಅಂತ ಫೋರ್ ಬೇಡ ಸಿಂಗಲ್ ತೆಗಿಯ ಅಂತ ಎಬಿಲಿಟಿ ಇದೆ, ಅಂತ ಅರ್ಜೆನ್ಸಿ ಬೇಕಿರಲಿಲ್ಲ. ಎರಡನೇ ರನ್ ಹೊಡೆಯಕ್ಕೆ ಹೋಗಿ ಔಟ್ ಆಗಿಬಿಟ್ರು, ರನ್ ಔಟ್ ಆದರು. ಆಮೇಲೆ ಬಂದಂತಹ ಕುಲ್ದೀಪ್ ಅವರು ಸ್ಟಾರ್ಕ್ ಜೊತೆಗೂಡಿ ಒಂದ್ ರನ್ ನೋಡಿದ್ರು ಓಕೆ, ಒಂದ್ ರನ್ ನೋಡ್ಬೋದಿತ್ತು. ಎರಡನೇ ರನ್ ಕದಿಯಕ್ಕೆ ಹೋಗಿ ಔಟ್ ಆಗಿಬಿಟ್ರು. ಸ್ವಾಮಿ, ನೀವು ಔಟ್ ಆಗೋದು ಯಾಕೆ ಅಷ್ಟು ಇದು ಅಂದ್ರೆ ಕೇಳಿ, ಲಾಸ್ಟಲ್ಲಿ ಬ್ಯಾಟ್ಸ್ಮನ್ಗಳು ಇರಲ್ಲ, ನೀವು ಔಟ್ ಆಗಿಬಿಟ್ರೆ ಮ್ಯಾಚೇ ಮುಗ್ದೋಗುತ್ತೆ. ನೀವುಗಳು ಏನು ಮಾಡಬೇಕು ಅಂದರೆ ಬೌಲರ್ಗಳು ಹೊಡೆದಿದ್ರು ಪರವಾಗಿಲ್ಲ, ವಿಕೆಟ್ ಉಳಿಸ್ಕೊಳ್ಳೋದು ಮೈನ್ ನೋಡ್ಕೋಬೇಕು. ತಾವುಗಳು ಜೋರಾಗಿ ಓಡಕ್ಕೆ ಹೋಗಿಬಿಟ್ಟು ಇದು ಮಾಡೋದು ಏನ್ರಿ ಸ್ವಾಮಿ ಅನ್ನಿಸ್ಬೋದು. ನೀವುಗಳೇ ಹೇಳ್ತೀರಾ ರೀ, ಒಂದು ವೇಳೆ ಏನಾದರೂ ನಾನು ಓಡಿಬಿಟ್ಟು ರನ್ಔಟ್ ಆಗದೆ ಹೋಗಿದ್ರೆ ಈ ಕಡೆ ಮಾತಾಡ್ತಿದ್ರಿ ಅಂತ. ಅದು ಏನೇ ಇರ್ಬೋದು, ಬಟ್ ಸ್ವಲ್ಪ ತಾಳ್ಮೆ ಇರಬೇಕಿತ್ತು ಕುಲ್ದೀಪ್ ಅವರು. ಆಮೇಲೆ ಬಂದಿದ್ದು ಇದಪ್ಪ, ಒಂಬತ್ತು ವಿಕೆಟ್ ಆಗೋಗಿತ್ತು. ಈ ಬ್ಯಾಟ್ಲ್ ಮಾತ್ರ ಮರೆಯಂಗೆ ಇಲ್ಲ ನಿಜಕ್ಕೂ. ಏನದು, ಮೋಹಿತ್ ಶರ್ಮಾ ಒಂದ್ ಕಡೆ ಇದ್ರು, ಮತ್ತೆ ಈ ಕಡೆ ಸ್ಟಾರ್ಕ್ ಇದ್ರು, ಬಾಲ್ ಅಲ್ಲೇ ಇದೆ. ಅದೇನು ಅರ್ಜೆನ್ಸಿ ಓಡಿದ್ರ, ಗಡಿಬಡಿಲಿ ಓಡಿದ್ರ, ಕಮ್ಯುನಿಕೇಶನ್ ಗ್ಯಾಪ್ ಆಯ್ತಾ, ಏನ್ ಸ್ವಾಮಿ ಅದು? ಆ ಮಾತಾಡ್ಕೊಬೇಕಿತ್ತಲ್ಲ, ಬ್ಯಾಟ್ ಅಲ್ಲೇ ಇದೆ, ಇದೇನೋ ಒಂಥರ ಗಡಿಬಿಡಿ ಓಡಿದ್ರು ಕಣ್ರಿ. ಗಡಿಬಿಡಿ ಓಡಿಬಿಟ್ಟು ರನ್ಔಟ್ ಆದ್ರು ರೀ. ನೀವು ಗಡಿಬಿಡಿ ಲೋಡ್ ರನ್ಔಟ್ ಆದ್ರು, ಹೆಂಗ್ ರನ್ಔಟ್ ಆದ್ರು, ರನ್ಔಟ್ ಅಂತೂ ರನ್ಔಟೇ ಅಲ್ಲ, ಅದನ್ನ ಮುಂಚೆನೆ ಯೋಚನೆ ಮಾಡಬೇಕಿತ್ತು. ಗಡಿಬಿಡಿ ಲೋಡ್ ರನ್ಔಟ್ ಆಗಿಬಿಟ್ಟು ಮುಂಬೈಯನ್ನ ಗೆಲ್ಲಿಸ್ಬಿಟ್ರಿ, ಅವರೇ ಗೆದ್ದುಬಿಟ್ರು ಅಂತ ಹೇಳೋಣ. ಮುಂಬೈನ ಗೆಲ್ಲಿಸ್ಬಿಟ್ರಿ ಅನ್ನೋದಕ್ಕಿಂತ ಗೆದ್ದುಬಿಟ್ರು. ಸ್ನೇಹಿತರೆ, ಇದರ man of the match Karan Sharma ಅವರಿಗೆ ಸಲ್ಲುತ್ತೆ. ಪ್ಯೂರ್ಲಿ ಅವ್ರಿಗೆ ಸಲ್ಲಬೇಕು ಸ್ನೇಹಿತರೆ. ಬೌಲಿಂಗಲ್ಲಿ ತುಂಬಾ ಚೆನ್ನಾಗಿ ಕಮ್ಬ್ಯಾಕ್ ಮಾಡಿಕೊಟ್ರು, ತುಂಬ ವಿಕೆಟ್ಗಳನ್ನ ಎತ್ತಿದ್ರು, ಮೂರು ವಿಕೆಟ್ ಎತ್ತಿದ್ದಾರೆ. ಆಮೇಲೆ ಈ ರನ್ಔಟ್ಗಳಾದವು, ಇದೆಲ್ಲದರ ನೆರವಿನಿಂದ ಮುಂಬೈ ಗೆಲ್ತು. ಮತ್ತು ನಾವು ಈ ಮ್ಯಾಚಲ್ಲಿ ಕಲಿಯುವಂಥದ್ದು, ಜೀವನದಲ್ಲೂ ಕಲಿಯುವಂಥದ್ದು ಏನಿದೆ ಅಂದರೆ, ತುಂಬ ಚೆನ್ನಾಗಿ ಆಡ್ಕೊಂಬಂದು ಲಾಸ್ಟಿನ ಹೆಜ್ಜೆಗಳು ಇಡಬೇಕಾದ್ರೆ ಹಿಂದೆ ಮುಂದೆ ಮಾಡಿದ್ರೆ ಯಾವ ಥರ ಆಗುತ್ತೆ ಅನ್ನೋದಕ್ಕೆ ಈ ಪಂದ್ಯನೇ ಸಾಕ್ಷಿ. ಜೀವನಕ್ಕೂ ಒಂದು ಪಾಠ ಇದೆ. ಮತ್ತು ಇನ್ನೊಂದು ಎರಡು ನಿಮಿಷ ಕರುಣ ನಾಯರ್ ಅವರ ಬಗ್ಗೆ ಮಾತಾಡಲೇಬೇಕು. ಕರುಣ್ ನಾಯರ್ ಅವರು ಸ್ವಾಮಿ, ಯಾಕೆ ಅವರಿಗೆ ಇಂಡಿಯಾ ಟೀಮಲ್ಲಿ ಚಾನ್ಸ್ ಕೊಡ್ತಾ ಇಲ್ಲ? ಇಷ್ಟ ಚೆನ್ನಾಗಾಡ ಬೋ ಬ್ಯಾಟರ್ಗಳಿಗೆ ಯಾಕೆ ಚಾನ್ಸ್ ಕೊಡ್ತಾ ಇಲ್ಲ? ಅವರು ವಿಜಯ್ ಹಜಾರೆ ಟ್ರೋಫಿ ಗೆದ್ದಿದಾರ್ರೀ, ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ, ವಿಜಯ್ ಹಜಾರೆ ಟ್ರೋಫಿ, ರಣಜಿನಲ್ಲೆಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ. ಇನ್ನೂ ಏನು ಪರ್ಫಾರ್ಮೆನ್ಸ್ ಮಾಡಬೇಕು ಇಂಡಿಯಾ ಟೀಮಲ್ಲಿ ಚಾನ್ಸ್ ಕೊಡಲಿಕ್ಕೆ? ಏನು ಪಾಲಿಟಿಕ್ಸ್ ನಡೀತಿದೆಯೋ ಏನೋ ಅದಂತೂ ನನಗೆ ಗೊತ್ತಿಲ್ಲ, ಅನುಮಾನ ಮೂಡ್ತಾ ಇದೆ. ಕನ್ನಡಿಗ ಕರುಣ್ ನಾಯರ್ ಒಂದು ಸಂದೇಶವನ್ನು ಕಳಿಸಿದ್ದಾರೆ ಡೆಲ್ಲಿ ಮ್ಯಾನೇಜ್ಮೆಂಟ್ಗೆ, ನನ್ನ ಬಿಡಲಿಕ್ಕೆ ಚಾನ್ಸೇ ಇಲ್ಲ, ನೋಡಿ ನಾನು ಹೆಂಗಾಡ್ತಾ ಇದ್ದೀನಿ ಅಂತ ಒಂದು ಮ್ಯಾನೇಜ್ಮೆಂಟ್ಗೆ ಒಂದು ಸಂದೇಶ ಕಳಿಸಿದ್ದಾರೆ. ನೆಕ್ಸ್ಟ್ ಮ್ಯಾಚ್ಗಳಲ್ಲಿ ಕರುಣ್ ನಾಯರ್ ಅವರಿಗೆ ಚಾನ್ಸ್ ಸಿಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.